Hello friends, welcome to Bhoomi Fashion Jewellery. ನೀವು ಈ ವಿಡಿಯೋದಲ್ಲಿ ಆ pearl chain ನೋಡ್ತಿದ್ದೀರಾ. ಸೊ ಸ್ಟಾಕ್ ಖಾಲಿಯಾಗಿತ್ತು, ಈಗ ರೀಸ್ಟಾಕ್ ಮಾಡಿಸಿದ್ವಿ. ತುಂಬ ಜನ ಕೇಳ್ತಿದ್ರು ಡಬಲ್ ಲೈನಲ್ಲಿ. ಸೊ ರೀಸ್ಟಾಕ್ ಆಗಿದೆ. ಇದು ಬಂದು ನಿಮಗೆ ಟ್ವೆಂಟಿ ಫೋರಿಂದ ಟ್ವೆಂಟಿ ಸಿಕ್ಸ್ ಇಂಚ್ವರೆಗೂ ಸಿಗುತ್ತೆ. ಪ್ರೈಸ್ ಬಂದು ಸೆವೆನ್ ಹಂಡ್ರೆಡ್ ಫ್ರೀ ಶಿಪ್ಪಿಂಗಲ್ಲಿ ಕೊಡ್ತಿದ್ದೀವಿ. ಇದು ಬಂದು ನಿಮಗೆ ರೌಂಡ್ ಶೇಪಲ್ಲಿದೆ pearl chain. ಸೆವೆನ್ ಹಂಡ್ರೆಡ್ ಆಗುತ್ತೆ ಡಬಲ್ ಲೈನ್ಗೆ. ಸಿಂಗಲ್ ಲೈನ್ ಬೇಕು ಅಂದರೆ ಸಿಂಗಲ್ ಲೈನು ಕೂಡ ಸಿಗುತ್ತೆ. ಇದು ಬಂದು ಸಿಲಿಂಡರ್ ಟೈಪಲ್ಲಿದೆ. ಇದು ಅಷ್ಟೇ ಸೇಮ್ ಇಂಚ್ ಬರುತ್ತೆ, ಬಟ್ ಶೇಪ್ ಅಷ್ಟೇ ಚೇಂಜು. ಪ್ರೈಸ್ ಈಗ ನೋಡ್ತಿರ್ಬೋದು ಎರಡೂ ನೀವು ಸೇಮ್ ಡಿಸ ಸೇಮ್ ಸೈಜ್ ಇದೆ ಮತ್ತು ಸೇಮ್ ಪ್ರೈಸ್ ಕೂಡ ಇದೆ. ಸಿಂಗಲ್ ಲೈನ್ ಕೂಡ ಸಿಗುತ್ತೆ. Quality premium. ಇದಕ್ಕೆ ನಾವು ಸಿಕ್ಸ್ ಮಂತ್ ಗ್ಯಾರಂಟಿ ಕೂಡ ಕೊಡ್ತೀವಿ. ಸೊ ಸ್ಟಾಕ್ ಕೂಡ ಇದೆ. ಬೇಕು ಅಂದರೆ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಂಬರ್ಗೆ ವಾಟ್ಸಪ್ ಮಾಡಿ. ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ. ಮತ್ತು ನಿಮಗೆ ಗೋಲ್ಡ್ ಚೈನಲ್ಲೂ ಕೂಡ pearl ಬಂದಿರೋದು ಬೇಕು ಅಂದರೆ ಈ ಥರ ಕೂಡ ಸಿಗುತ್ತೆ. ಮತ್ತು ಇದು ಬಿಗ್ ಸೈಜ್ ದಶಾವರ ದಶಾವತಾರ ಚೈನಲ್ಲೂ ಕೂಡ pearl ಬಂದಿರೋದು chain ಕೂಡ ಸಿಗುತ್ತೆ. ಡಬಲ್ ಲೈನಲ್ಲೂ ಸಿಗುತ್ತೆ ಮಂಗಲ್ಯ chain. ಸೊ ನಿಮ್ಗೆ ಯಾವ್ದು ಬೇಕೋ ಅದನ್ನು ಸ್ಕ್ರೀನ್ಶಾಟ್ ತೆಗೆದು ಆರ್ಡರ್ ಪ್ಲೇಸ್ ಮಾಡಿ. Thank you.